ಇದು ಈಡನ್ಸ್ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಕೃಷ್ಣಾ ನದಿಯ ತಟದಲ್ಲಿದ್ದ ರಾಶಿ ರಾಶಿ ಕಸವನ್ನ ಇದೀಗ ತೆರವುಗೊಳಿಸಿ ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಎಸ್, ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಅಧಿಕಾರಿಗಳ ಕಣ್ಣು ತೆರೆಸಿದ ಈಡನ್ಸ್ ಸುದ್ದಿ ವಾಹಿನಿ. ಕೊನೆಗೂ ಏನು ಅಧಿಕಾರಿಗಳು ಎಚ್ಚೆತ್ಕೊಂಡಿರುವಂತದ್ದು. ಸುದ್ದಿ ಪ್ರಸಾರವಾದ ಹನ್ನೆರಡು ತಾಸುಗಳಲ್ಲಿಯೇ ಕಸವನ್ನ ತೆರವುಗೊಳಿಸಿದ್ದಾರೆ. ಎಸ್, ಇದು ಈಡನ್ಸ್ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಸುದ್ದಿ ಪ್ರಸಾರವಾದ ಹನ್ನೆರಡು ತಾಸುಗಳಲ್ಲಿಯೇ ಕಸವನ್ನ ತೆರವುಗೊಳಿಸಲಾಗಿದೆ. ಕೃಷ್ಣಾ ನದಿಯ ಒಡಲು ಸೇರ್ತಾ ಇದ್ದ ಕಸಕ್ಕೆ ಕೊನೆಗೂ ಮುಕ್ತಿ ಸಿಕ್ಕಂಗಾಗಿರುವಂತದ್ದು. ಈಡನ್ಸ್ ನ್ಯೂಸ್ ಇದಕ್ಕೆ ಏನು ಸುದ್ದಿಯನ್ನ ಕೂಡ ಮಾಡಿತ್ತು. ಕೃಷ್ಣಾ ನದಿಯ ತಟ್ಟದಲ್ಲಿದ್ದಂತ ರಾಶಿ ರಾಶಿ ಬಿದ್ದಿದ್ದ ಕಸವನ್ನ ಇದೀಗ ತೆರವುಗೊಳಿಸಿದ್ದಾರೆ. ತಾಲೂಕು ಪಂಚಾಯಿತಿ ಇಒ ಸೂಚನೆಗೆ ಇದೀಗ ಕಸವನ್ನ ಅಲ್ಲಿಂದ ತೆರವುಗೊಳಿಸಿರುವಂತದ್ದು. ಒಟ್ಟಾರೆಯಾಗಿ ಈಡನ್ಸ್ ವಾಹಿನಿಯ ಕಾರ್ಯಕ್ಕೆ ಇದೀಗ ದರೂರ ಗ್ರಾಮಸ್ಥರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ರಾಶಿ ರಾಶಿ ಕಸ ವಿಲೇವಾರಿ ಮಾಡ್ಲಾಗ್ತಾ ಇತ್ತು, ಕೃಷ್ಣಾ ನದಿಯ ಒಡಲ ಸೇರ್ತಾ ಇತ್ತು, ಇದ್ರ ಬಗ್ಗೆ ವರದಿಯನ್ನ ಮಾಡಿತ್ತು. ಅಧಿಕಾರಿಗಳ ಕಣ್ಣನ್ನ ತೆರೆಸಿದ್ದ ಈಡನ್ಸ್ ನ್ಯೂಸ್ ಎಸ್ ಏನು ಕೊನೆಗೂ ಸುದ್ದಿ ಪ್ರಸಾರವಾದ ಹನ್ನೆರಡು ಗಂಟೆಗಳ ಹೊತ್ತಲ್ಲೇ ಕಸವನ್ನ ತೆರವುಗೊಳಿಸಿದ್ದಾರೆ. ಕೃಷ್ಣಾ ನದಿಯ ಒಡಲ್ನ ಸೇರ್ತಾ ಇದ್ದಂತ ಕಸಕ್ಕೆ ಕೊನೆಗೂ ಇದೀಗ ಮುಕ್ತಿ ಸಿಕ್ಕಂಗಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಕೃಷ್ಣಾ ನದಿಯ ತಟದಲ್ಲಿ ಏನು ರಾಶಿ ರಾಶಿ ಕಸವನ್ನ ಮಾಡ್ತಾ ಏನು ಅಲ್ಲಿ ಹಾಕ್ತಾ ಇದ್ರು, ಅದರಿಂದ ತುಂಬಾ ಕಷ್ಟ ಆಗ್ತಾ ಇತ್ತು ಅಂತ ಹೇಳಿ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೀಗ ಈಡನ್ಸ್ ವರದಿಯನ್ನ ಮಾಡಿದ್ದಕ್ಕೆ ತಾಲೂಕು ಪಂಚಾಯತಿ ಇಒ ಸೂಚನೆಗೆ ಅಲ್ಲಿನ ಎಚ್ಚೆತ್ಕೊಂಡು ಅಧಿಕಾರಿಗಳು ಸ್ವಚ್ಛತೆಯನ್ನ ಮಾಡ್ತಿದ್ದಾರೆ. ಕೊನೆಗೂ ಈಡನ್ಸ್ ವಾಹಿನಿಯ ಕಾರ್ಯಕ್ಕೆ ದರೂರ ಗ್ರಾಮಸ್ಥರು ಒಂದಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಆಗಿರುತ್ತೆ. ಅಥಣಿಯ ದರೂರು ಗ್ರಾಮದಲ್ಲಿ ಏನು ಕೃಷ್ಣಾ ನದಿಯ ಒಡಲಿಗೆ ಸುರಿತಾ ಇದ್ದಂತ ತ್ಯಾಜ್ಯವನ್ನ ಕೊನೆಗೂ ಇದೀಗ ತೆರವುಗೊಳಿಸಲಾಗಿದೆ. ಇದು ಈಡನ್ಸ್ ನ್ಯೂಸ್ ವಾಹಿನಿಯ ಸುದ್ದಿ ಪ್ರಸಾರ ಮಾಡ್ತಾ ಇದ್ದಂತೆ ಎಚ್ಚೆತ್ಕೊಂಡಿರುವಂತದ್ದು ನೀವು ನೋಡ್ತಾ ಇದ್ದೀರಾ. ಅಲ್ಲಿ ಯಾವ ರೀತಿಯಾದಂತ ಸ್ವಚ್ಛತೆ ಕಾರ್ಯ ಇವಾಗ ನಡೀತಾ ಇದೆ, ಇದರ ಬಗ್ಗೆ ಈಡನ್ಸ್ ನ್ಯೂಸ್ ಏನು ಸುದ್ದಿಯನ್ನ ಮಾಡಿದ್ದು. ಇದೀಗ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಒಂದಷ್ಟು ಸೂಚನೆಯನ್ನ ನೀಡಿದ್ದಾರೆ, ಅಲ್ಲಿ ಏನು ಕಸವನ್ನ ತೆರವುಗೊಳಿಸ್ಬೇಕು ಅಂತ ಹೇಳಿ. ಕೊನೆಗೂ ಅಧಿಕಾರಿಗಳ ಮಾತಿನಂತೆ ಅಂದ್ರೆ ಈಡನ್ಸ್ ನ್ಯೂಸ್ ವಾಹಿನಿಯನ್ನ ಬಿತ್ತರಿಸಿದ ನಂತರ ಅಲ್ಲಿ ಒಂದಷ್ಟು ಸ್ವಚ್ಛತಾ ಕಾರ್ಯ ನಡೀತಾ ಇರುವಂತದ್ದು. ಅಥಣಿಯ ದರೂರು ಗ್ರಾಮದಲ್ಲಿ ಏನು ಕೃಷ್ಣಾ ನದಿಯ ಒಡಲಿಗೆ ತ್ಯಾಜ್ಯವನ್ನ ಸುರಿತಾ ಇರ್ತಾರೆ, ರಾಶಿ ರಾಶಿ ಕಸವನ್ನ ಹಾಕ್ತಾ ಇರ್ತಾರೆ. ಇದಕ್ಕೆ ಏನು ಅಧಿಕಾರಿಗಳು ಇದೀಗ ಕೊನೆಗೂ ಒಂದಷ್ಟು ಕ್ರಮವನ್ನ ಕೈಗೊಂಡಿರುವಂತದ್ದು. ಅಥಣಿ ಈಡನ್ಸ್ ನ್ಯೂಸ್ ವಾಹಿನಿಯ ಸುದ್ದಿ ಪ್ರಸಾರ ಮಾಡ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ನದಿಯ ತಟ್ಟದಲ್ಲಿ ಹರಡಿಕೊಂಡಿರುವಂತ ತ್ಯಾಜ್ಯವನ್ನ ತೆರವುಗೊಳಿಸಿದ್ದಾರೆ. ಏನು ಅಥಣಿ ತಾಲೂಕು ಪಂಚಾಯಿತಿ ಇಒ ಸೂಚನೆ ಮೇರೆಗೆ ಸ್ಥಳಕ್ಕೆ ಅಲ್ಲಿನ ಅಧಿಕಾರಿಗಳು ದೌಡಾಯಿಸಿ ಅಲ್ಲೊಂದು ಏನು ಕಸವನ್ನ ಏನು ಕ್ಲೀನ್ ಮಾಡಿಸುವಂತ ಕೆಲಸ ಕೂಡ ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಅಲ್ಲಿನ ಸಿಬ್ಬಂದಿ ಕಸವನ್ನ ಇದೀಗ ತೆರವುಗೊಳಿಸಿದ್ದಾರೆ. ಈಡನ್ಸ್ ನ್ಯೂಸ್ ನಲ್ಲಿದ್ದಾಗೆ ಅಧಿಕಾರಿಗಳು ಎಚ್ಚೆತ್ಕೊಂಡಿರುವಂತದ್ದು. ತ್ಯಾಜ್ಯವನ್ನ ತೆರವುಗೊಳಿಸಿದ್ದು ವಾಹಿನಿಯ ಕಾರ್ಯಕ್ಕೆ ಒಂದಷ್ಟು ಮೆಚ್ಚುಗೆಯನ್ನ ಸಹ ಇದೀಗ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಸ್, ನೀವು ನೋಡ್ತಾ ಇದ್ದೀರಾ, ವರದಿಗೂ ಮುನ್ನ ಅಂತಂದ್ರೆ ಅದೇ ಒಂದು ಕೃಷ್ಣಾ ನದಿಯ ಒಡಲಿಗೆ ಕಸವನ್ನ ತಂದು ಹಾಕ್ತಾ ಇದ್ರು. ಇದೀಗ ಈಡೆನ್ಸ್ ವರದಿಯನ್ನ ಮಾಡಿದ ನಂತರ ಅದೇ ಜಾಗದಲ್ಲಿ ಬಂದು ಕಸವನ್ನ ಎತ್ತಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ವರದಿ ಮಾಡ್ಲೇಬೇಕು ಅಂತ ಏನಿಲ್ಲ, ಅವ್ರಿಗೊಂದಷ್ಟು ಆ, ಏನೋ ಮುಂದಾ ಮುಂಜಾಗ್ರತಾ ಕ್ರಮ ಕೂಡ ಕೈಗೊಳ್ಬೇಕಾಗಿರುತ್ತೆ. ಯಾಕಂತ ಹೇಳಿದ್ರೆ ಇಷ್ಟು ಇತ್ತೀಚೆಗೆ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಅದು ಅಲ್ಲದಂತೆ ಒಂದಷ್ಟು ಆ ಕುಡಿಯುವ ನೀರಿಗೂ ಯೋಗ್ಯ ಆಗಿರುತ್ತೆ ಕೃಷ್ಣಾ ನದಿ. ಈ ನೀರಿನ ಒಂದು ಒಡಲಿಗೆ ಕಸವನ್ನ ತಂದು ಹಾಕ್ತಾ ಇದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ಒಂದಷ್ಟು ಏನ್ ಹೇಳ್ಬೇಕು ಅವ್ರ ಬುದ್ಧಿಗೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಒಟ್ಟಾರೆ ಕೊನೆಯದಾಗಿ ಈಡನ್ಸ್ ನ್ಯೂಸ್ ಇದ್ರ ಬಗ್ಗೆ ಒಂದಷ್ಟು ಸುದ್ದಿಯನ್ನ ಮಾಡಿದ ಬಳಿಕ ಅಲ್ಲಿನ ಸಿಬ್ಬಂದಿ ಅಲ್ಲಿನ ಏನೋ ಸಿಬ್ಬಂದಿಗಳು ಬಂದು ಕ್ಲೀನ್ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಅಧಿಕಾರಿಗಳು ಖಡಕ್ ಎಚ್ಚರಿಕೆಯನ್ನ ಸಹ ನೀಡಿರುವಂತದ್ದು. ಈಡನ್ಸ್ ವಾಹಿನಿಯ ಕಾರ್ಯಕ್ಕೆ ಇದೀಗ ಅಲ್ಲಿನ ಗ್ರಾಮಸ್ಥರು ಒಂದಷ್ಟು ಮೆಚ್ಚುಗೆಯನ್ನ ಸೂಚಿಸ್ತಾ ಏನೋ ಸೂಚನೆ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ರೆ ಯಾವ ರೀತಿಯಲ್ಲಿ ಒಂದು ಕಸ ವಿಲೇವಾರಿಯನ್ನ ತೆರವುಗೊಳಿಸ್ತಾ ಇದ್ದಾರೆ. ಅವರೇ ತಂದು ಹಾಕಿರ್ತಾರೆ ಆ ಕಸವನ್ನ, ಇದೀಗ ಅವರೇ ಕ್ಲೀನ್ ಮಾಡುವಂತ ಕೆಲಸ ಕೂಡ ನಡೀತಾ ಇದೆ. ಇದನ್ನ ಮುಂಚೆನೆ ಯೋಚನೆ ಮಾಡಿ ಒಂದಷ್ಟು ಕ್ರಮ ಕೈಗೊಂಡಿದ್ರೆ ಇವತ್ತು ಅವರಿಗೆ ಏನೋ ಒಂಥರ ಅವರೇ ತಂದು ಹಾಕಿರುವಂತ ಕೆಲ್ಸ ಕಸವನ್ನ ಅವರೇ ಕ್ಲೀನ್ ಮಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇರ್ಲಿಲ್ಲ. ಆದ್ರೆ ಇದೀಗ ಈಡನ್ಸ್ ನ್ಯೂಸ್ ಇದಕ್ಕೆ ಧ್ವನಿ ಎತ್ತಿದ ಕಾರಣ ಇದೀಗ ಅಲ್ಲಿ ಕ್ಲೀನ್ ಮಾಡುವಂತ ಕೆಲಸ ಆಗ್ತಾ ಇದೆ. ಎಸ್, ಹಾಗಾದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ಆನಂದ್ ಇದೀಗ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ಆನಂದ್, ಏನು ಅಥಣಿಯ ದರೂರು ಗ್ರಾಮದಲ್ಲಿ ಕೃಷ್ಣಾ ನದಿಯ ಒಡಲಿಗೆ ಕಸವನ್ನ ಹಾಕ್ತಾ ಇದ್ರು ಅನ್ನೋ ಒಂದು ಸುದ್ದಿಯನ್ನ ಕುರಿತು ಈಡನ್ಸ್ ವರದಿಯನ್ನ ಮಾಡಿತ್ತು. ಯಾವ ತರ ಇದೀಗ ಅಲ್ಲಿ ಕೆಲಸ ಆಗ್ತಾ ಇದೆ?
ಹೌದು ಮೇಡಮ್, ಈಡನ್ಸ್ ನ್ಯೂಸ್ ನಲ್ಲಿ ಸುದ್ದಿ ಮಾಡಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲೇ ಅಲ್ಲಿ ಒಂದು ಸುರಿರುವಂತ ತ್ಯಾಜ್ಯವನ್ನು ಸ್ವಚ್ಛಗೊಳಿಸಿ ಮಾಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಆ ತಾಲೂಕ್ ಪಂಚಾಯತಿ ಇ ಒ ಅವರ ನಿರ್ದೇಶನದಂತೆ ಆ ಒಂದು ಸ್ವಚ್ಛ ಮಾಡುವಂತ ಕೆಲಸ ಮಾಡಿ ಜನರ ಮೆಚ್ಚುಗೆಗೆ.
ಎಸ್ ಆನಂದ್, ಅಲ್ಲಿನ ಗ್ರಾಮಸ್ಥರು ಇದ್ರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಹಾಗಾದ್ರೆ?
ತಾಂತ್ರಿಕ ದೋಷದಿಂದ ವರದಿಗಾರನನ್ನ ಮತ್ತೆ ಸಂಪರ್ಕಿಸ್ತೀವಿ. ಎಸ್ ಆನಂದ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಕೇಳಿಸ್ತಾ ಇದೆ ಮೇಡಮ್.
ಹ್ಮ್ ಹ್ಮ್ ಈಗ ಅಲ್ಲಿನ ಗ್ರಾಮಸ್ಥರು ಯಾವ ರೀತಿ ತಮ್ಮ ಒಂದು ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಹಾಗಾದ್ರೆ?
ಹೌದು ಮೇಡಮ್, ಇದು ಈಡೆನ್ಸ್ ನ್ಯೂಸ್ ಒಂದು ಫಲಶ್ರುತಿ ಅಂತ ಹೇಳ್ಬೋದು. ಯಾವುದೇ ವರದಿಯ ಒಂದು ಪರಿಣಾಮಕಾರಿಯಾಗಿ ಅಂತ ಮಾಡಿದ್ದಿಲ್ಲ. ಆದ್ರೆ ಈ ಈಡೆನ್ಸ್ ನ್ಯೂಸ್ ಮಾಡಿದ್ರಿಂದ ಈ ಕೆಲವೇ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಈ ಒಂದು ಸ್ವಚ್ಛತೆ ಕಾರ್ಯಕ್ರಮ ನಡೆಯುವುದರಿಂದ ಈ ಎಲ್ಲ ಗ್ರಾಮಸ್ಥರು ಮತ್ತು ಅಲ್ಲಿ ಸಾರ್ವಜನಿಕರು ಈಡೆನ್ಸ್ ನ್ಯೂಸ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಅಧಿಕಾರಿಗಳು ಏನ್ ಹೇಳಿದ್ರು ಈ ಬಗ್ಗೆ?
ಸರಿ, ಆ, ಇದೊಂದ್ ಇನ್ನೊಮ್ಮೆ ಈ ರೀತಿ ಆಗದ ಆಗದೆ ರೀತಿಯಾಗಿ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲಾ ಪಿ ಡಿ ಒ ಅಧಿಕಾರಿಗಳಿಗೆ ಹೇಳುತ್ತೇವೆ ಮತ್ತು ಇನ್ನು ಈ ರೀತಿ ಆದಲ್ಲಿ ಆ ಆ ಪಿ ಡಿ ಒ ಅಧಿಕಾರಿ ಮೇಲೆ ಕ್ರಮವನ್ನು ತಗೋತೀವಿ ಅನ್ನೋದಾಗಿ ಇ ಒ ಅಧಿಕಾರಿಗಳು ಹೇಳಿದ್ದಾರೆ ಮೇಡಮ್.
ಅಲ್ಲ, ಕೃಷ್ಣಾ ನದಿಯ ಒಂದು ಒಡಲಿಗೆ ಕಸವನ್ನ ಹಾಕ್ತಾ ಇದ್ರು ಅಂದ್ರೆ ಅಲ್ಲಿ ಬೇರೆ ಒಂದು ಆ ವ್ಯವಸ್ಥೆ ಇಲ್ವಾ ಅಂತ?
ವ್ಯವಸ್ಥೆ ಮೇಡಮ್, ದರೂರು ಪಂಚಾಯತಿಗೆ ಆ ವ್ಯವಸ್ಥೆ ಇಲ್ಲ ಮೇಡಮ್. ಬೇರೆ ಕೋಟ್ಗೊಪ್ಪ ಆಗಿರ್ಬೋದು ಅಥವಾ ಹಲ್ಯಾಳ ಒಂದು ವ್ಯವಸ್ಥೆ ಇದೆ ಮೇಡಮ್. ಹಲ್ಯಾಳ ಗ್ರಾಮಕ್ಕೆ ಬರ್ಬೋದು ಅಥವಾ ಕೋಟ್ಗೊಪ್ಪ ಗ್ರಾಮಕ್ಕೆ ಹೋಗ್ಬೋದು. ಬಟ್ ಆ ಒಂದು ದರೂರು ಗ್ರಾಮಕ್ಕೆ
ಹ್ಮ್ ಹ್ಮ್ ಇದೀಗ ಯಾವ ರೀತಿಯಲ್ಲಿ ಒಂದಷ್ಟು ಸೌಲಭ್ಯಗಳನ್ನ ಮಾಡ್ಕೊಟ್ಟಿದ್ದಾರೆ ಹಾಗಾದ್ರೆ?
ಅಲ್ಲಿ ಈಗ ಈ ಈಗ ಸದ್ಯ ಯಾವುದು ಯಾವುದೇ ರೀತಿಯಾದಂತ ಒಂದು ಕಾರ್ಯ ಆಗಿಲ್ಲ ಮೇಡಮ್. ಯಾಕಂದ್ರೆ ಅಲ್ಲಿ ಪ್ರಭಾವ ಬೀರುವಂತ ಪ್ರದೇಶ ಆಗಿದ್ದು ಅಲ್ಲಿ ಸುತ್ತ ಪ್ರತಿ
ಎಸ್, ಹಾಗಾದ್ರೆ ನಾವೀಗ ನೋಡ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ ಅಲ್ಲೇ ಕಸವನ್ನ ಸ್ವಚ್ಛಗೊಳಿಸುವ ಕೆಲಸ ಕೂಡ ಆಗ್ತಾ ಇದೆ. ಹಾಗೆ ಅದ್ರ ಮುಂದೆ ಒಂದಷ್ಟು ವ್ಯಾಪಾರಸ್ಥರು ಕೂಡ ಇದ್ದಾರೆ. ಇದ್ರಿಂದ ಏನು ತೊಂದ್ರೆ ಆಗೋದಿಲ್ವಾ ಅವ್ರಿಗೆ? ಎಸ್ ಆನಂದ್, ನನ್ನ ಧ್ವನಿ ಕೇಳಿಸ್ತಾ ಇದ್ಯಾ?
ಕೇಳಿಸ್ತಾ ಇಲ್ಲ ಮೇಡಮ್.
ಇವಾಗ ಕೇಳಿಸ್ತಿದ್ಯಾ?
ಇಲ್ಲ, ಕೇಳಿಸ್ತಾ ಇಲ್ಲ.
ಎಸ್, ತಾಂತ್ರಿಕ ದೋಷದಿಂದ ಮತ್ತೆ ವರದಿಗಾರನ್ನ ಸಂಪರ್ಕ ಮಾಡುವ ಕೆಲಸ ಮಾಡ್ತೀವಿ. ಎಸ್, ಏನು ನೀವು ನೋಡ್ತಾ ಇದ್ದೀರಾ, ಅಲ್ಲೇ ಒಂದಷ್ಟು ಕ್ಲೀನ್ ಮಾಡ್ತಾ ಇದ್ದಾರೆ, ಮತ್ತೆ ಅಲ್ಲೇ ಒಂದಷ್ಟು ವ್ಯಾಪಾರ ಸಹ ನಡೀತಾ ಇದೆ. ಇದರಿಂದ ಏನಾದ್ರೂ ಆರೋಗ್ಯದ ಸಮಸ್ಯೆ ಹೆಚ್ಚಾಗ ಏನೋ ಕ್ವಶನ್ಗಳು ಇದೀಗ ಎದ್ದು ಕಾಣಿಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮ ಕೂಡ ಕೈಗೊಳ್ಬೇಕು. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇದೆ, ಭಾರಿ ಮಳೆಯಿಂದ ಸಾಂಕ್ರಾಮಿಕ ರೋಗಗಳು ಸಹ ಜಾಸ್ತಿ ಆಗ್ತಾ ಇರುವಂತದ್ದು. ಹೀಗಿರುವಾಗ ಅಲ್ಲೇ ಕಸವನ್ನ ವಿಲೇವಾರಿ ಮಾಡ್ತಾರೆ, ಮತ್ತೆ ಅಲ್ಲೇ ಒಂದು ಏನು ಊಟವನ್ನ ಮಾಡ್ತಾರೆ, ಒಂದಷ್ಟು ತಿಂಡಿ ತಿನಿಸುಗಳನ್ನ ತಿಂತಾರೆ ಅಂತ ಹೇಳಿದ್ರೆ ಇದು ನಿಜಕ್ಕೂ ಆ ಏನು ಮನುಷ್ಯರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇದ್ರ ಬಗ್ಗೆ ಅಲ್ಲಿನ ಅಧಿಕಾರಿಗಳು ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗುತ್ತೆ. ಸದ್ಯದ ರೀತಿಯಲ್ಲೇ ಏನು ಕೃಷ್ಣಾ ನದಿಯ ಒಡಲಿಗೆ ಸೇರ್ತಾ ಇದ್ದಂತ ಕಸಕ್ಕೆ ಕೊನೆಗೂ ಮುಕ್ತಿಯನ್ನ ಇದೀಗ ಈಡೆನ್ಸ್ ನ್ಯೂಸ್ ವರದಿಯನ್ನ ಮಾಡುವ ಮೂಲಕ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಒಂದಷ್ಟು ಕ್ರಮವನ್ನ ಕೈಗೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಕೃಷ್ಣಾ ನದಿಯ ತಟ್ಟದಲ್ಲಿ ರಾಶಿ ರಾಶಿ ಕಸವನ್ನ ತೆರವುಗೊಳಿಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಅಂದ್ರೆ ಎಷ್ಟರ ಮಟ್ಟಿಗೆ ಅಲ್ಲಿ ಕಸವನ್ನ ಹಾಕಿದ್ದಾರೆ ಅಂತ ಹೇಳಿ. ಇದೀಗ ಒಟ್ಟಾರೆಯಾಗಿ ಅಲ್ಲಿನ ಅಧಿಕಾರಿ ತಾಲೂಕು ಪಂಚಾಯಿತಿ ಇಒ ಸೂಚನೆಗೆ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಸ್ವಚ್ಛತೆ ಕಾರ್ಯವನ್ನ ಕೂಡ.
ನಿನ್ ಕಿಸಾರ್ ಎದಂತ ಅಂದ ಒಂದೊಂದ್ ಜನ ಕಿಸಾರ ಎದನ. ಅದೇ ಹಂಗೆ ಫೋನ್ ಹಚ್ಚ ತಂದಾರ ಮರ್ಗೊಂಡ್ ಫೋನ್ ಹಚ್ಚಿ.